ಕ್ಷಣದ ಎಸ್ ಎಲ್ ಸಿ ಗಣಿತ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಂದು ಗಾದೆ ಮಾತಿದೆ ಇಂಗ್ಲೀಷ್ನಲ್ಲಿ, your future is created by what you do today, not tomorrow. ಅಂದರೆ ನಾಳೆ ನಿಮ್ಮ ಭವಿಷ್ಯ ಉತ್ತಮ ಆಗ್ಬೇಕಾದ್ರೆ ಇವತ್ತಿನ ದಿನವನ್ನು ಅತ್ಯುತ್ತಮವಾಗಿ ಬಳಸ್ಕೋಬೇಕು. ಅದೇ ರೀತಿ ನೀವು ಎಸ್ ಎಲ್ ಸಿ ಗಣಿತ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಿರಿ ಅನ್ನುವಂಥ ರಿಸಲ್ಟ್ ನಾಳೆ ಉತ್ತಮ ಆಗ್ಬೇಕಾದ್ರೆ ಇವತ್ತಿನ ದಿನ ಪರೀಕ್ಷಾ ದಿನ ನೀವು ಒಂದಿಷ್ಟು ತಂತ್ರಗಾರಿಕೆಯನ್ನು, ಲಾಸ್ಟ್ ಮಿನಿಟ್ ಸ್ಟ್ರಾಟಜಿಯನ್ನು ಬಳಸಬೇಕಾಗತ್ತೆ. ಅವನ್ನೆಲ್ಲ ಬಳಸಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಅತ್ಯುತ್ತಮ ನಾಯಕ ಎಂಥ ಸೋಲುವ ತಂಡವನ್ನು ಕೂಡ ತಮ್ಮ ತಂತ್ರಗಾರಿಕೆಯಿಂದ ಅತ್ಯುತ್ತಮ ಪ್ಲ್ಯಾನ್ ಮಾಡಿ ಗೆಲುವಿನ ದಡವನ್ನು ಮುಟ್ಟಿಸಿರುವ ಉದಾಹರಣೆ ಸಾಕಷ್ಟು ನೋಡಿದ್ವಿ. ಅದೇ ರೀತಿ ನಾವು ಗಣಿತ ಪರೀಕ್ಷಾ ದಿನ ಒಂದಿಷ್ಟು ತಂತ್ರಗಾರಿಕೆ, ಒಂದಿಷ್ಟು ಸಮಯ ಪಾಲನೆ, ಒಂದಿಷ್ಟು ಚಾಕಚಕ್ಯತೆ, ಒಂದಿಷ್ಟು ಬದ್ಧತೆ, ಒಂದಿಷ್ಟು ಇನ್ವಾಲ್ವ್ಮೆಂಟಿಂದ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ನಾವು ನಾವು ಅನುಕೂಲ ಮಾಡ್ಕೋಬೋದು. ಗಣಿತ ಪರೀಕ್ಷಾ ದಿನ ನಿಮ್ಮ ಮನಸ್ಥಿತಿ ಹೇಗಿರಬೇಕು, ಏನೆಲ್ಲ ಸೂಚನೆಗಳನ್ನ ಫಾಲೋ ಮಾಡಬೇಕು, ಯಾವ ಥರ ಯಾವ ಪ್ರಶ್ನೆಗಳನ್ನ ಮೊದಲು ಉತ್ತರಿಸಬೇಕು, ಯಾವುದನ್ನು ನೆಕ್ಸ್ಟ್ ಉತ್ತರಿಸ್ಬೇಕು, ಈ ಥರ ಹಲವಾರು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ನೋಡ್ರಿ, ಕಂಪಾಸ್ ಬಾಕ್ಸ್. ನೀವು ಫಸ್ಟ್ ನೀವು ಇವತ್ತಿನ ದಿನ ಬೇಗ ಮಲಗಿ ನಾಳೆ ಬೆಳಿಗ್ಗೆ ಬೇಗ ಎದ್ದು ಪರೀಕ್ಷೆಗೆ ಬೇಗ ಹೋಗ್ರಿ. ಹೋಗ್ಬೇಕಾದ್ರೆ ಕಡ್ಡಾಯವಾಗಿ ಕಂಪಾಸ್ ಬಾಕ್ಸ್ ತೊಗೊಂಡೋಗ್ರಿ. ನೀವು ಶಾಲಾ ಮಟ್ಟದ ಪರೀಕ್ಷೆಯಲ್ಲಿ ಏನು ಮಾಡ್ತೀರಿ ಅಂದರೆ ಡಿಪೆಂಡ್ ಆಗಿಬಿಡ್ತೀರಿ, ಅವನ ಕಡೆ ಇಸ್ಕೊಳ್ಳೋದು, ಇವ್ರ ಕಡೆ ಇಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿರ್ತೀರಿ. ಇಲ್ಲಿ C C T V web casting ಎಲ್ಲ ಇರೋದ್ರಿಂದ ನೀವು ಬೇರೆ ಕಡೆ ತ್ರಿಜ್ಯ ಇಸ್ಕೊಳ್ಳೋದು ಕೂಡ ಅಥವಾ ಬೇರೆ ಕಡೆ ಸ್ಕೇಲ್ ಇಸ್ಕೊಳ್ಳೋದು ಕೂಡ ಏನೋ ಒಂದು ಸನ್ನೆ ಮಾಡ್ತಿರ್ತೀರಿ, ಸಿಗ್ನಲ್ ಮಾಡ್ತಿರ್ತೀರಿ. ಅದು ಉತ್ತರ ಕೇಳಾಗತ್ತೀರಿ ಅಂತೇಳಿ ಬೇರೆಯವ್ರಿಗೆ ಭಾಸ ಆಗ್ತೈತಿ. ಅದಕ್ಕೆ ಎಲ್ಲೋ ಕುತ್ಕೊಂಡು ನೋಡ್ತಿರೋರಿಗೆ ನೀನು ಸ್ಕೇಲ ಕೇಳಿ ಅಂತೇಳಿ ಅವ್ರಿಗೆ ಅರ್ಥ ಆಗೋದಿಲ್ಲ, ಅದು ನಕಲು ಮಾಡೋ ರೀತಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾರ ಮ್ಯಾಗೂ ಡಿಪೆಂಡ್ ಆಗ್ಲಾರ್ದ, ಯಾಕಂದ್ರೆ ರಚನೆಗಳು ಫಿಕ್ಸ್ ಕ್ವಶನ್ಸ್ ಇದಾವೆ. ಮೂರು ಅಂಕದ ಒಂದು ರಚನೆ ಇರ್ತೈತಿ, ಎರಡು ಅಂಕದ ಒಂದು ರಚನೆ ಇರ್ತೈತಿ, ಒಂದು ಗ್ರಾಫ್ ಇರ್ತೈತಿ. ಹಾಗಾಗಿ ನಾಲ್ಕು ಮೂರು ಏಳು ಎರಡು ಒಂಬತ್ತು ಹನ್ನೆರಡು ಅಂಕ ಬರೇ ರಚನೆಗಳಿಗೆ ಇರ್ತಾವೆ. ಅದಕ್ಕೋಸ್ಕರ ಕಂಪಾಸ್ ಬಾಕ್ಸ್ ಇರಬೇಕು, ಜೊತೆ ಕಂಪಾಸ್ ಬಾಕ್ಸ್ ಎಲ್ಲ ಮಟೀರಿಯಲ್ಗೆ ಇರಬೇಕು. ಕಂಪಾಸ್ ಬಾಕ್ಸ್ ಒಳಗೆ ತ್ರಿಜ್ಯ, ಸೀಸ್ ಪೆನ್ಸಿಲ್, ಸ್ಕೇಲ್ ಎಲ್ಲವೂ ಕೂಡ ಇರಬೇಕು. ಎಲ್ಲವೂ ಇರುವಂಥ ಒಂದು ಕಂಪಾಸ್ ಬಾಕ್ಸನ್ನು ಕಡ್ಡಾಯವಾಗಿ ತೆಗೆದುಕೊಂಡವ್ರು. ಇದು ಫಸ್ಟ್ ಪಾಯಿಂಟ್. ಗಣಿತ ಉತ್ತರ ಪತ್ರಿಕೆಯಲ್ಲಿ ಮೂವತ್ತಾರು ಪುಟಗಳಿರ್ತಾವು. ಆ ಮೂವತ್ತಾರು ಪುಟಗಳಲ್ಲಿ ಕೊನೆಯ last but one but two ಪೇಜಲ್ಲಿ ಎರಡು ಗ್ರಾಫನ್ನು ಹಾಕಿರ್ತಾರೆ. ಗ್ರಾಫ್ ಅಂದರೆ ಇನ್ಬಿಲ್ಟ್ ಇರ್ತೈತಿ, ಅದು ಪ್ರಿಂಟ್ ಆಗಿರ್ತೈತಿ ಗ್ರಾಫ್. ಆ ಎರಡೂ ಗ್ರಾಫ್ ಅದಾವ ಇಲ್ಲೋ ಪರಿಶೀಲನೆ ಮಾಡ್ಕೊರಿ. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ನಿಮಗೆ ಒದಗಿಸಿದಂಥ ಉತ್ತರ ಪತ್ರಿಕೆಯಲ್ಲಿ ಎರಡು ಗ್ರಾಫ್ಗಳು ಅದಾವಿಲ್ಲೋ ಕನ್ಫರ್ಮ್ ಮಾಡ್ಕೊರಿ. ಒಂದು ವೇಳೆ ಇಲ್ಲದೇ ಇದ್ರೆ ನೀವು ಕೊಠಡಿ ಮೇಲ್ವಿಚಾರಕರಿಗೆ ಹೇಳಿ, ಸರ್ ನಮ್ಮ ಉತ್ತರ ಪತ್ರಿಕೆಯಲ್ಲಿ ಗ್ರಾಫ್ ಬಂದಿಲ್ಲರಿ ಅಂತ ಹೇಳಿದ್ರೆ ಅವರು ಚೇಂಜ್ ಮಾಡಿ ಬೇರೆ ಉತ್ತರ ಪತ್ರಿಕೆ ಕೊಡ್ತಾರೆ. ಇದು ಫಸ್ಟ್ ಪಾಯಿಂಟ್ ಇದೆ. ಯಾಕಂದ್ರೆ ನೀವು ಉತ್ತರ ಪತ್ರಿಕೆ ಒಳಗೆ ಗ್ರಾಫ್ ಇಲ್ಲದೆ ಇದ್ದರೆ ಎಕ್ಸ್ಟ್ರಾ ಸಪ್ರೇಟ್ ಗ್ರಾಫ್ ಅಟ್ಯಾಚ್ ಮಾಡೋಕೆ ಬರೋದಿಲ್ಲ. ಎಲ್ಲ ಉತ್ತರ ಪತ್ರಿಕೆ ಅರ್ಧ ಆದಮೇಲೆ ಅಯ್ಯೋ ನನ್ನ ಗ್ರಾಫ ಇಲ್ಲರಿ ಅಂತೇಳಿ ಆಮೇಲೆ ಪೇಚಾಡೋ ಬದಲು ಫಸ್ಟ್ ಉತ್ತರ ಪತ್ರಿಕೆ ಒಳಗೆ ಗ್ರಾಫ್ ಐತೋ ಇಲ್ಲ ಅಂತೇಳಿ ಚೆಕ್ ಮಾಡಿ, ಒಂದು ವೇಳೆ ಗ್ರಾಫ್ ಇದ್ದರೆ ಓಕೆ, ಗ್ರಾಫ್ ಇಲ್ಲಾಂದ್ರೆ ಎಕ್ಸ್ಚೇಂಜ್ ಮಾಡಿಕೊಂಡು ಹೊಸ ಉತ್ತರ ಪತ್ರಿಕೆ ತೊಗೊಂಡು ಆಮೇಲೆ ನಂಬರ್ ಹಾಕ್ಬೇಕು. ಇದು ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್. ನೆಕ್ಸ್ಟ್ ಕಚ್ಚಾ ಭಾಗ ಮಾಡ್ಕೊಳ್ಳೋದು. ಕಚ್ಚಾ ಭಾಗ ನೀವು ಕೆಲವು ಜನ ಕ್ವಶನ್ ಪೇಪರ್ನೇ ಮಾಡ್ತಿರ್ತೀರಿ. ಕ್ವಶನ್ ಪೇಪರ್ನೇ ಕಚ್ಚಾ ಭಾಗ ಮಾಡ್ಬೇಕು. ಕ್ವಶನ್ ಪೇಪರ್ನಾಗ ಯಾವ ಕಾರಣಕ್ಕೂ ಏನು ಬರೆಯೋಕೆ ಹೋಗ್ಬೇಡ್ರಿ.
ಯಾರಾದ್ರೂ ಸ್ಕ್ವಾಡ್ ಬಂದಾಗ ಕ್ವಶನ್ ಪೇಪರ್ ನಿಮ್ಗೆ ಏನಾದ್ರು ಉತ್ತರ ಬರೆದಿದ್ರೆ ನಿಮ್ಮನ್ನು ಡಿಬಾರ್ ಮಾಡೋ ಸಾಧ್ಯತೆ ಐತಿ. ಅದಕ್ಕೆ ನಿಮ್ಮ ಉತ್ತರ ಪತ್ರಿಕೆ ಏನೈತಿಲ್ಲ ಬುಕ್ಲೆಟ್, ಉತ್ತರ ಪತ್ರಿಕೆಯ ಕೊನೆಯ ಪೇಜನ್ನು ನೀವು ಕಚ್ಚಾ ಭಾಗ ಕಚ್ಚಾ ಭಾಗ ಅಂತೇಳಿ ದೊಡ್ಡ ಹೆಡ್ಡಿಂಗ್ ಹಾಕಿ ಅದರೊಳಗೆ ನೀವು ಏನು ಬೇಕಾದ್ರೆ ಕಚ್ಚಾ ಭಾಗವನ್ನು ಮಾಡಬೇಕು. ಅಥವಾ ನೀವು ಅಲ್ಲಿ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ ಬರೆಯೋದಾಗಿರ್ಬೋದು ಸಣ್ಣ ಅಕ್ಷರಲೆ, ಸ್ವಲ್ಪ ನೀಟಾಗಿ ಕಚ್ಚಾ ಭಾಗ ಮೇಂಟೈನ್ ಮಾಡಬೇಕು. ಒಂದು ಪೇಜ್ ಸಾಲದೇ ಇದ್ರೆ ಅದರ ನೆಕ್ಸ್ಟ್ ಹಿಂದಿನ ಪೇಜ್ ಕೂಡ ಕಚ್ಚಾ ಭಾಗ ಅಂತೇಳಿ ನೀವು ಎಷ್ಟು ಬೇಕಾದಷ್ಟು ಕಚ್ಚಾ ಭಾಗ ಮಾಡ್ಕೋಬೋದು, ಏನು ರೆಸ್ಟ್ರಿಕ್ಷನ್ ಇಲ್ಲ. ಅದಕ್ಕೆ ಲಾಸ್ಟ್ ಒಂದು ಪೇಜ್ ಒಳಗೆ ಕಚ್ಚಾ ಭಾಗ ಸಾಲದೇ ಇದ್ರೆ ಲಾಸ್ಟ್ ಬಟ್ ಒನ್ ಪೇಜ್ನಲ್ಲಿ ಕೂಡ ನೀವೇನು ಮಾಡ್ಬೋದು, ಕಚ್ಚಾ ಭಾಗ ಮಾಡ್ಕೋಬೋದು. ನೀಟಾಗಿ ಕಚ್ಚಾ ಭಾಗ ಮಾಡ್ಕೋರಿ, ಕ್ಲಮ್ಜಿ ಮಾಡಿಕೊಂಡು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಆ ಕಚ್ಚಾ ಭಾಗದಲ್ಲಿ ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿ ಅನುಪಾತ ಕೋಷ್ಟಕ ಆಗಿರ್ಬೋದು, ಯಾವುದೋ ಒಂದು ಬಹುಲಕ ಸೂತ್ರ ಇನ್ನೊಂದು ಸರಿ ಬರೆದು ಪ್ರಾಕ್ಟೀಸ್ ಮಾಡ್ತಾನೆ ಅಂದ್ರೆ ಅದು ಆಗಿರ್ಬೋದು. ಈ ಥರ ಕಚ್ಚಾ ಭಾಗವನ್ನು ನೀಟಾಗಿ ಮೇಂಟೈನ್ ಮಾಡಿ. ಕಚ್ಚಾ ಭಾಗ ನಿಮಗೆ ಸರಿಯಾದ ಉತ್ತರ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾಲ್ಕನೇ ಪಾಯಿಂಟ್ ಆಲ್ರೆಡಿ ಗೊತ್ತೈತೆ ನಿಮಗೆ, ಪ್ರಶ್ನೆ ಪತ್ರಿಕೆ ಸಂಪೂರ್ಣ ಓದಿ ಸುಲಭ ಪ್ರಶ್ನೆ ಗೊತ್ತು ಮಾಡ್ಕೊಳ್ಳೋದು. ಗಣಿತದಲ್ಲಿ ಭಾಳ ಹೆಲ್ಪ್ ಆಗುತ್ತೆ ಇದು ಪ್ರಶ್ನೆ ಪತ್ರಿಕೆ ಓದೋದು. ಆ ಮೂವತ್ತೆಂಟು ಪ್ರಶ್ನೆ ಓದಿ ತುಂಬ ಸುಲಭದ ಪ್ರಶ್ನೆಗಳು ಯಾವುವು, ಕಠಿಣ ಪ್ರಶ್ನೆ ಯಾವುವು, ಇವು ಗುರ್ತು ಮಾಡ್ಕೊಳ್ಳೋದು. ಗೊತ್ತಿಲ್ಲದ ಪ್ರಶ್ನೆಗಳಿಗೆ ನಮ್ಮ ಸುಪ್ತ ಮನಸ್ಸು ಉತ್ತರ ಹುಡುಕ್ತಾನೆ ಇರ್ತೈತಿ. ಕ್ವಶನ್ ಪೇಪರ್ ಓದೋದ್ರಿಂದ ನಿಮ್ಗೆ ತುಂಬ ಸುಲಭದ ಪ್ರಶ್ನೆಗಳು ಯಾವ ಅನ್ನೋದು ಗೊತ್ತಾಗ್ತೈತಿ. ಇದು ಕಡ್ಡಾಯವಾಗಿ ಒಂದು ಹದಿನೈದು ನಿಮಿಷ ಬೇಡ ಅಂದ್ರೆ ಹತ್ತು ನಿಮಿಷ ಆದರೂ ಕ್ವಶನ್ ಪೇಪರ್ ಓದ್ರಿ. ಎರಡನೇ ಪಾಯಿಂಟ್, ಯಾವ ಪ್ರಶ್ನೆಗಳನ್ನ ಮೊದಲು ಉತ್ತರಿಸಬೇಕು, ಯಾವುದನ್ನು ನೆಕ್ಸ್ಟ್ ಉತ್ತರಿಸಬೇಕು, ಫಸ್ಟ್ ಐದು ಮಾರ್ಕ್ಸಿಂದ ಬರೀಬೇಕು ಅಥವಾ ಫಸ್ಟ್ ಒಂದು ಅಂಕದ ಬರೀಬೇಕು, ಈ ಥರ ನಿಮಗೆ ಗೊಂದಲಗಳು ಇರ್ತಾವೆ. ಯಾವ ಪ್ರಶ್ನೆ ಮೊದಲು ಉತ್ತರಿಸ್ಬೇಕಂದ್ರೆ ತುಂಬ ಸುಲಭ ಇರುವಂಥ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸ್ಬೇಕು. ಯಾಕಂದ್ರೆ ಮೌಲ್ಯಮಾಪಕರ ಗಮನ ಸೆಳೆಯೋದು ಭಾಳ ಇಂಪಾರ್ಟೆಂಟ್. ಪೇಪರ್ ಚೆಕ್ ಮಾಡೋರಿಗೆ ನೀನು ವೈಸ್ ಅದೆಯೋ ಅಥವಾ ನೀನು ಕಲಿಕೆಯಲ್ಲಿ ಹಿಂದುಳಿದೆಯೋ ಗೊತ್ತಿರೋದಿಲ್ಲ. ನೀ ತೆಗೆದುಕೊಳ್ಳೋ ಅಂಕಗಳ ಆಧಾರದ ಮೇಲೆ ನೀನು ರ್ಯಾಂಕ್ ಸ್ಟೂಡೆಂಟು ಅಥವಾ ರ್ಯಾಂಕ್ ಸ್ಟೂಡೆಂಟ್ ಅಲ್ಲದನ್ನು ಜಡ್ಜ್ ಮಾಡ್ತಾರೆ. ನೀವು ಮೊದಲ ಒಂದನೇ ಪ್ರಶ್ನೆ ಎರಡು ಅಂಕದ ಬರೆದ್ರೆ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಐತಿ, ಚೆಕ್ ಮಾಡಿ ಎರಡಕ್ಕೆ ಎರಡು ಹಾಕ್ತಾರೆ. ಯಾವುದೋ ಸಂಭವನೀಯತೆ ಬರೆದು ಅದು ಚೆಕ್ ಮಾಡಿ ಎರಡಕ್ಕೆ ಎರಡು. ಈ ಥರ ಒಂದು ಏಳೆಂಟು ಪ್ರಶ್ನೆ ಎರಡಕ್ಕೆ ಎರಡು, ಎರಡಕ್ಕೆ ಎರಡು, ಮೂರಕ್ಕೆ ಮೂರು ಈ ಥರ ತೊಗೊತಾ ಹೋದ್ರೆ ಮೌಲ್ಯಮಾಪಕರಿಗೆ ಮೈಂಡ್ಸೆಟ್ ಯಾವ ಥರ ಕ್ರಿಯೇಟ್ ಆಗುತ್ತಂದ್ರೆ, ಓ ಇದು ವೈಸ್ ಇದ್ದ ಇದ್ದಂಥ ವಿದ್ಯಾರ್ಥಿಯ ಪತ್ರಿಕೆ ಅಂತೇಳಿ ಒಂದು ಮೈಂಡ್ಸೆಟ್ ಕ್ರಿಯೇಟ್ ಆಗಿ ಮುಂದೆ ನೀನು ಸ್ವಲ್ಪ ಗೊಂದಲ ಮಾಡಿಕೊಂಡು ಒಂದೆರಡು ಸ್ಟೆಪ್ ತಪ್ಪಾಗಿದ್ರೂ ಕೂಡ ಪೂರ್ತಿ ಒಂದು ಅಂಕ ಕಡೆ ಬದಲಿ ಅರ್ಧ ಅಂಕ ಅಷ್ಟೇ ಕಡೆದು ಈ ಥರ ಪ್ರತಿ ಪ್ರಶ್ನೆಗೆ ಅರ್ಧ ಅರ್ಧ ಅಂಕ ಉಳ್ಕೊತ ಹೋದ್ರೆ ನಿಮಗೆ ಅಂಕಗಳು ಹೆಚ್ಚಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಭಾಳ ನೀಟಾಗಿ ಭಾಳ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಗೊತ್ತಿರುವಂಥ ಉತ್ತರ ಮೊದಲು ಬರ್ರಿ. ನೀವು ಪ್ರಮೇಯ ತೇಲ್ಸ್ ಪ್ರಮೇಯ ಬಿತ್ತಂತ ತಿಳ್ಕೊರಿ. ತೇಲ್ಸ್ ಪ್ರಮೇಯ ಬಿತ್ತಂದ್ರೆ ತೇಲ್ಸ್ ಪ್ರಮೇಯದ ನಿರೂಪಣೆ, ಅದರ ಚಿತ್ರ ಕರೆಕ್ಟಾಗಿ ತೆಗೆಯೋದು, ನೀಟಾಗಿ ಚಿತ್ರ ತೆಗೆದು ಹೆಸರು ಕೊಡ್ಬೇಕು. ಚಿತ್ರ ಪ್ರಮೇಯಕ್ಕೆ ನೀವು ಚಿತ್ರ ತೆಗಿತೀರಿ, ಹೆಸರು ಕೊಡೋಂಗಿಲ್ಲ. ವಿಧ ಚಿತ್ರಕ್ಕೆ ಹೆಸರು ಕೊಡಲೇಬೇಕು. ಚಿತ್ರ ತೆಗೆಯೋದಾಗಿರ್ಬೋದು, ದತ್ತ ಕರೆಕ್ಟ್ ಬರೆಯೋದು, ಸಾಧನೀಯ ರಚನೆ, ಈ ಥರ ಒಂದು ಮೂರ್ನಾಲ್ಕು ಸ್ಟೆಪ್ ಎಲ್ಲ ಕರೆಕ್ಟ್ ಇತ್ತು. ಮುಂದೆ ಸಾಧನೆ ಒಂದು ಎರಡು ಲೈನ್ ಅಷ್ಟು ನೋಡ್ತಾರೆ, ಡೀಟೇಲಾಗಿ ಓದ್ತಾ ಕೊಡೋದಿಲ್ಲ, ನೀಟಾಗಿ ಬಿಡಿಸ್ಬೇಕು. ಈ ಥರ ಒಂದೊಂದು ಲೈನ್ ಇದ್ದಿದ್ದೆಲ್ಲ ಓದಿ ಚೆಕ್ ಮಾಡ್ತಾರೆ, ತೀರಾ ಲೆಂದಿ ಇರೋದನ್ನು ಓದಕ್ಕೆ ಹೋಗೋದಿಲ್ಲ. ಹಾಗಾಗಿ ಮೌಲ್ಯಮಾಪಕರ ಗಮನ ಸೆಳೆಯುವಂತೆ ನೀವು ತುಂಬ ಕರೆಕ್ಟ್ ಇರುವಂಥ ಉತ್ತರ ಬರೀಬೇಕು. ನಮ್ಮನ್ನು ಕೇಳೋದಾದ್ರೆ ಫಸ್ಟ್ ನೀವು ಎರಡು ಅಂಕದ ಸುಲಭ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಚಲೋ. ಎರಡು ಅಂಕದ ಸಮಸ್ಯೆ ಶ್ರೇಣಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ವರ್ಜಿಸ್ ವಿಧಾನ, ಅವೆಲ್ಲ ತುಂಬ ಈಸಿ ಇರ್ತವೆ, ಪರ್ಫೆಕ್ಟ್ ಆನ್ಸರ್ ಕೂಡ ಬರ್ತವೆ. ಹಾಗಾಗಿ ನೀವು ಒಂದು ಎರಡು ಪೇಜ್ ಮೂರು ಪೇಜ್ ಗ್ಯಾರಂಟಿ ಎರಡಕ್ಕೆ ಎರಡು ಮೂರಕ್ಕೆ ಮೂರು ಬೀಳುವಂಥ ಪ್ರಶ್ನೆ ಬಿಡಿಸ್ಬಿಟ್ರೆ ನಿಮಗೆ ಏನಾಗುತ್ತಂದ್ರೆ ಒಂದು ಮೈಂಡ್ ಸೆಟ್ ಒಂದಿಷ್ಟು ಗ್ಯಾರಂಟಿ ಅಂಕಗಳು ಬೀಳ್ತಾವ ಅಂತ ಗೊತ್ತಾದ ಮೇಲೆ ಒಂದು ಆತ್ಮವಿಶ್ವಾಸ ಡೆವಲಪ್ ಆಗುತ್ತೆ ನಿಮಗೆ. ಆ ಆತ್ಮವಿಶ್ವಾಸ ಡೆವಲಪ್ ಆದ್ರೆ ಎಷ್ಟು ದೊಡ್ಡ ಬೆನಿಫಿಟ್ ಐತೆ ಅಂದ್ರೆ, ನೀವು ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಒಬ್ಬ ಬ್ಯಾಟ್ಸ್ಮನ್ ಸ್ಟ್ಯಾಂಡ್ ಆದಮೇಲೆ ಒಂದು ಐದಾರು ಓವರ್ ಆಗಿದ್ಮೇಲೆ ಎಷ್ಟು ಎಂಥ ಡಿಫಿಕಲ್ಟ್ ಬಾಲ್ ಹಾಕಿದ್ರು ಕೂಡ ಫೋರ್ ಸಿಕ್ಸ್ ಹೊಡಿತಿರ್ತಾನೆ. ಅಂದ್ರೆ ಒಂದು ಕಾನ್ಫಿಡೆನ್ಸ್ ಅದಕ್ಕೆ ಪೂರಕವಾಗಿ ಹೆಲ್ಪ್ ಮಾಡ್ತೈತೆ. ಅದಕ್ಕೆ ನೀವು ಗ್ಯಾರಂಟಿ ಬೀಳೋ ಪ್ರಶ್ನೆಗಳಿಗೆ ಗ್ಯಾರಂಟಿ ಉತ್ತರ ಬರೆದು ಗ್ಯಾರಂಟಿ ಅಂಕ ತೆಗೆದುಕೊಂಡು ಒಂದು ಇಪ್ಪತ್ತೈದು ಮೂವತ್ತು ಗ್ಯಾರಂಟಿ ಬೀಳುತ್ತೆ ಅಂತೇಳಿ ನಿಮ್ಮ ಮೈಂಡ್ ಸೆಟ್ ಕ್ರಿಯೇಟ್ ಆದಮೇಲೆ ಆತ್ಮವಿಶ್ವಾಸ ಬರ್ತೈತಿ. ಆಮೇಲೆ ಕಠಿಣ ಪ್ರಶ್ನೆಗಳಿಗೆ ಕೂಡ ತುಂಬ ಸುಲಭವಾಗಿ ಉತ್ತರ ಕೊಡೋದಕ್ಕೆ ಹೆಲ್ಪ್ ಆಗ್ತೈತಿ. ಆರನೇ ಪಾಯಿಂಟ್, ಪ್ರಶ್ನೆಯನ್ನು ಪೂರ್ತಿ ಓದಿ ನಂತರ ಸೂಕ್ತ ಪರಿಹಾರವನ್ನು ಬರೆಯೋದು. ಇಲ್ಲಿ ಏನು ಮಾಡ್ತೀರಿ ಅಂದ್ರೆ ಅರ್ಧ ಪ್ರಶ್ನೆ ಓದೋದು ಉತ್ತರಕ್ಕೆ ರೆಡಿ ಆಗಿಬಿಡ್ತೀರಿ. ಎ ಬಿಂದು ನಿರ್ದೇಶಾಂಕ ಕೊಟ್ಟಿರ್ತಾರೆ, ಬಿ ಬಿಂದು ನಿರ್ದೇಶಾಂಕ ಕೊಟ್ಟಿರ್ತಾರೆ. ಎರಡು ಬಿಂದುಗಳನ್ನ ಜೋಡಿಸುವ ಅಥವಾ ಎರಡು ಬಿಂದುಗಳ ನಡುವಿನ ಅಂತ ಇಷ್ಟ ಇರ್ತೈತಿ, ನೀವು ದೂರವನ್ನು ಕಂಡುಹಿಡೀರಿ ಅಂತ ಕೇಳ್ಯಾರ ಅನ್ಕೊಂಡು ದೂರ ಸೂತ್ರ ಹಚ್ಚಿ ಮಾಡಕ್ಕೆ ಹೋಗ್ತೀರಿ. ಅದು ಪ್ರಶ್ನೆ ಏನಿರ್ತೈತಿ ಅಂದ್ರೆ ಆ ಎರಡು ಬಿಂದುಗಳನ್ನು ಜೋಡಿಸುವ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನ ಕಂಡುಹಿಡೀರಿ ಅಂತ ಪ್ರಶ್ನೆ ಇರ್ತೈತಿ. ಅಲ್ಲಿ ನೀವು ಅನಾಯಾಸವಾಗಿ ಎರಡಕ್ಕೆ ಎರಡು ಮಾರ್ಕ್ಸ್ ಹೋಗ್ತವೆ. ಅದಕ್ಕೆ ಪ್ರಶ್ನೆಯನ್ನು ಒಂದು ಬಿಟ್ಟು ಎರಡು ಸರಿ ಓದಿ ಅದು ದೂರ ಕಂಡುಹಿಡಿಯೋಕೆ ಕೇಳ್ಯಾರೋ ಅಥವಾ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯೋಕೆ ಕೇಳ್ಯಾರೋ ಅಥವಾ ಭಾಗ ಪ್ರಮಾಣ ಸೂತ್ರನೋ ಅವಸರ ಮಾಡಕ್ಕೆ ಹೋಗ್ಬಾರ್ದು. ಅವಸರ ಮಾಡೋದ್ರಿಂದ ನೀವು ಸೂತ್ರ ತಪ್ಪಿಸ್ತೀರಿ. ಸೂತ್ರ ತಪ್ಪಿಸಿದ್ರೆ ಪ್ರಶ್ನೆ ಯಾವುದನ್ನೋದು ಕರೆಕ್ಟ್ ಜಡ್ಜ್ ಮಾಡಿ ಅದಕ್ಕೆ ಸೂಕ್ತ ಉತ್ತರವನ್ನು ಬರೀಬೇಕು. ನೆಕ್ಸ್ಟ್ ಏಳನೇ ಪಾಯಿಂಟ್, ಎಲ್ಲ ಉತ್ತರಗಳಿಗೆ ಕಡ್ಡಾಯವಾಗಿ ಪ್ರಶ್ನೆ ಕ್ರಮ ಸಂಖ್ಯೆ ನಮೂದಿಸುವುದು. ಹಿಂದೆಲ್ಲ ರಿವ್ಯಾಲ್ಯೂಯೇಷನ್ ಹಾಕಿ ಉತ್ತರ ಪತ್ರಿಕೆ ತರಿಸಿದಾಗ ಆ ಮೂರು ಅಂಕದ ಪ್ರಶ್ನೆ ಕರೆಕ್ಟ್ ಇದ್ರೂ ಕೂಡ ಅದನ್ನು ವ್ಯಾಲ್ಯೂಯೇಷನ್ ಮಾಡಿದ್ದಿಲ್ಲ, ಯಾಕಂದ್ರೆ ಪ್ರಶ್ನೆ ಸಂಖ್ಯೆ ಹಾಕಿಲ್ಲ ಅನ್ನೋ ಕಾರಣಕ್ಕೆ. ಅದಕ್ಕೆ ಪ್ರಶ್ನೆ ಸಂಖ್ಯೆ ಹಾಕದೇ ಇದ್ರೆ ಮೌಲ್ಯಮಾಪನಕ್ಕೆ ಪರಿಗಣನೆ ಮಾಡೋದಿಲ್ಲ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಂದ್ರೆ ಎಲ್ಲ ಪ್ರಶ್ನೆಗಳ ನಂಬರ್ ಹಾಕೋದ್ರಿಂದ ಆ ಪ್ರಶ್ನೆ ಪತ್ರಿಕೆ ಇಂಗ್ಲೀಷ್ ಮೀಡಿಯಮ್ದಾಗ ತೆಗೆದು ಆಮೇಲೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾರೆ. ಈ ಥರ ಭಾಷಾಂತರಗೊಳಿಸುವ ಸಂದರ್ಭದಲ್ಲಿ ಮೂರು ಅಂಕ ಅಥವಾ ನಾಲ್ಕು ಅಂಕದ ಒಂದು ಪ್ರಶ್ನೆ ಏನಾದರೂ ಮುದ್ರಣ ದೋಷ ಆಗಿದ್ರೆ, ಭಾಷಾಂತರ ಆಗುವಲ್ಲಿ ದೋಷ ಆಗಿದ್ರೆ ಅದು ಗ್ರೇಸ್ ಕೊಡುವ ಸಾಧ್ಯತೆ ಇರ್ತೈತಿ. ಗ್ರೇಸ್ ಮೂರಕ್ಕೆ ಮೂರು ನಾಲ್ಕಕ್ಕೆ ನಾಲ್ಕು ಗ್ರೇಸ್ ಬೀಳೋ ಸಾಧ್ಯತೆ ಇರ್ತೈತಿ. ಅವಾಗ ನೀವು ಆ ಪ್ರಶ್ನೆ ಟಚ್ ಮಾಡಿದ್ರಿಗೆ ಅಷ್ಟ ಆ ಗ್ರೇಸ್ ಕೊಡ್ತಿರ್ತಾರೆ. ಅದಕ್ಕೆ ನೀವು ಮೂವತ್ತೇಳನೇ ಪ್ರಶ್ನೆ ಯಾವುದೋ ಒಂದು ಮೇಲ್ಮೈ ವಿಸ್ತೀರ್ಣ ಮೇಲೆ ಆ ಪ್ರಶ್ನೆ ಕೊಟ್ಟಾರಂದ್ರೆ ಅದು ಸ್ವಲ್ಪ ಮುದ್ರಣ ದೋಷ ಐತಿ ಅಂತಂದ್ರೆ ತಪ್ಪು ಪ್ರಿಂಟ್ ಆಗೈತೆ ಅಂದ್ರೆ ಏನಾಗುತ್ತೆ ಅಂದ್ರೆ ಅದು ಗ್ರೇಸ್ ಕೊಡ್ತಾರೆ. ನೀ ಆ ಮೂವತ್ತೇಳನೇ ಪ್ರಶ್ನೆ ಬರೆದು ಅದಕ್ಕೆ ಸಂಬಂಧಪಟ್ಟು ಏನಾದರೂ ಸ್ವಲ್ಪ ಉತ್ತರ ಬರೆದಿದ್ರೆ ನಿನಗೆ ಗ್ರೇಸ್ ಸಿಗ್ತೈತಿ. ಆ ಮೂವತ್ತೇಳನೇ ಪ್ರಶ್ನೆ ಬರದೇ ಇದ್ರೆ ನಿನಗೆ ಗ್ರೇಸ್ ಸಿಗೋದಿಲ್ಲ. ಅದಕ್ಕೆ ಎಲ್ಲ ಮೂವತ್ತೆಂಟು ಪ್ರಶ್ನೆಗಳಿಗೆ ನಂಬರ್ ಹಾಕಿ ಬಿಡೋದು ಭಾಳ ಒಳ್ಳೆಯದು. ನೀವು ಉತ್ತರ ಬರೀರಿ ಬಿಡ್ರಿ, ಕಡ್ಡಾಯವಾಗಿ ಮೂವತ್ತೆಂಟು ಪ್ರಶ್ನೆ ನಂಬರ್ ಹಾಕ್ರಿ. ಆ ಪ್ರಶ್ನೆಗೆ ಎಷ್ಟೆಷ್ಟು ಗೊತ್ತೈತೆ ಅಷ್ಟಾದರೂ ಬರೀರಿ. ಪ್ರತಿ ಪ್ರಶ್ನೆಗೆ ಕನಿಷ್ಠ ಎಷ್ಟು ಗೊತ್ತಿರುತ್ತೋ ಅಷ್ಟನ್ನಾದರೂ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಕಂಪ್ಲೀಟ್ ನಿಮ್ಗೆ ಎರಡಕ್ಕೆ ಎರಡು ಬೀಳ್ಬೇಕಂತೇನಿಲ್ಲ. ಈಗ ಸಮಾಂತರ ಶ್ರೇಣಿ ಲೆಕ್ಕ ಪೂರ್ತಿ ಎರಡಕ್ಕೆ ಎರಡು ತಗೋಬೇಕಂತೇನಿಲ್ಲ.
ಇದು ಎರಡು ಏಳು ಹನ್ನೆರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಹತ್ತನೇ ಪದ ಕಂಡುಹಿಡಿರಿ ಅಂತ ಹೇಳಿದ್ರೆ ನೀವು ಮೊದಲನೇ ಪದ ಎಷ್ಟು, ಸಾಮಾನ್ಯ ವ್ಯತ್ಯಾಸ ಎಷ್ಟು, ಇವನ್ನೆಲ್ಲ ಬರೆದು ಏನು ಸೂತ್ರ ಬರಿತೀರಿ. ಏನು ಸೂತ್ರದಲ್ಲಿ ಎ ಅಂದ್ರೆ ಏನು, ಡಿ ಅಂದ್ರೆ ಏನು, ಎನ್ ಅಂದ್ರೆ ಏನು ತುಂಬ್ತೀರಿ. ತುಂಬಿ ನೆಕ್ಸ್ಟ್ ಸುಲಭೀಕರಿಸ್ತೀರಿ. ಒಂದೂವರೆ ಅಂಕ ಅಂತೂ ಬೀಳುತ್ತೆ. ಅಂದ್ರೆ ಪ್ರತಿ ಪ್ರಶ್ನೆಗೆ ಇಷ್ಟಿಷ್ಟು ಕನಿಷ್ಠ ಎಷ್ಟು ಗೊತ್ತೈತೆ ಅಷ್ಟಾದರೂ ಬರಿಬೇಕು. ಅಂದ್ರೆ ನಿಮಗೆ ಅಂಕಗಳು ಹೆಚ್ಚು ಬರೋದಕ್ಕೆ ಹೆಲ್ಪ್ ಆಗ್ತದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣದ ಕಂಡುಹಿಡಿದ ಒಂದು ಲೆಕ್ಕ ಮೂರು ಅಂಕಕ್ಕೆ ಇರ್ತೈತಿ, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಅಲ್ಲಿ ನೀವು ಎರಡು ಸೂತ್ರಗಳಿದಾವೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮತ್ತು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ. ಸೂತ್ರ ಬರೆದು ಬಿಡೋದು, ನೀವೇನು ಲೆಕ್ಕ ಮಾಡೋ ಅಗತ್ಯತೆ ಇಲ್ಲ. ಅಲ್ಲೆಲ್ಲೇ ವೃತ್ತ ಕಾಣ್ತಾ ವೃತ್ತದ ವಿಸ್ತೀರ್ಣ ಕೇಳಿದ್ರೆ ವೃತ್ತದ ವಿಸ್ತೀರ್ಣ ಸೂತ್ರ ಬರೆದು ಬಿಡೋದು, ಪೈ ಆರ್ ಸ್ಕ್ವೇರ್ ಅಂತೇಳಿ. ಚೌಕ ಕಾಣಾಗತ್ತೈತೆ, ಅಲ್ಲಿ ಚೌಕದ ವಿಸ್ತೀರ್ಣ ಸೂತ್ರ ಬರೆದು ಬಿಡೋದು. ಹಿಂಗೆ ನೀವು ಅಂಕಗಳು ಪಾಸ್ ಆಗೋದಕ್ಕೆ ಕಡಿಮೆ ಬಿದ್ದಾಗ ಎಲ್ಲೆಲ್ಲಿ ಈ ಥರ ಸೂತ್ರ ಬರೆದಿರ್ತೀರಿ ಅವು ಹೆಲ್ಪ್ ಆಗ್ತಾವೆ. ಏನೋ ಸ್ವಲ್ಪ ಬರ್ದಾನಲ್ಲ ಅನ್ನೋ ಕಾರಣಕ್ಕಾದರೂ ಮಾರ್ಕ್ಸ್ ಕೊಡ್ತಾರೆ. ನೀವು ಏನು ಬರಿಲಾರ್ದ ಬರೀ ನಂಬರ್ ಹಾಕಿ ಖಾಲಿ ಬಿಟ್ಟಿದ್ರೆ ಮಾರ್ಕ್ಸ್ ಕೊಡೋದಿಲ್ಲ. ಅದಕ್ಕೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಆಗಿರ್ಬೋದು, ತ್ರಿಕೋನಮಿತಿ ಅನ್ವಯಗಳಾಗಿರ್ಬೋದು. ತ್ರಿಕೋನಮಿತಿ ಅನ್ವಯಗಳು ಕೂಡ ಅಲ್ಲಿ ಎರಡು ಲಂಬಕೋನ ತ್ರಿಭುಜ ಮಾಡಿಕೊಂಡು ಟ್ಯಾನ್ ಟೀಟಾ ಅನುಪಾತ ತಗೊಳ್ಳೋದಿರ್ತೈತಿ. ಎಲ್ಲೇ ಲಂಬಕೋನ ತ್ರಿಭುಜ ಇರ್ತೈತಿ ನೋಡಿಕೊಂಡು theta tan theta is equal to ಅನುಪಾತ ಬರೀರಿ, ತಪ್ಪಾಗಲಿ ಸರಿಯಾಗಲಿ, ಅಟ್ಲಿ ಏನೋ ಒಂದು ಬರ್ದಾರ ಅನ್ನೋ ಕಾರಣಕ್ಕಾದರೂ ಮಾರ್ಕ್ಸ್ ಕೊಡೋದಕ್ಕೆ ಹೆಲ್ಪ್ ಆಗ್ತೈತಿ. ಅದಕ್ಕೆ ಪ್ರತಿ ಪ್ರಶ್ನೆಗೆ ಕನಿಷ್ಠ ಎಷ್ಟು ಗೊತ್ತೈತೆ ಅಷ್ಟು ಬರೆಯೋದು. ನೆಕ್ಸ್ಟ್ ಈ ಒಂದು ಜೋಡಿಸಿದ ಘನಾಕೃತಿ ಕೊಟ್ಟಿರ್ತಾರ. ಈ ಜೋಡಿಸಿದ ಘನಾಕೃತಿಗೆ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ ಅಂತ ಹೇಳಿದ್ರೆ ನೀವೇನು ಮಾಡ್ಬೇಕಂದ್ರೆ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ ಅಂತ ಯಾವ ಎರಡು ಘನಾಕೃತಿ ಕಾರಣಾಗುತ್ತವು ಆ ಎರಡು ಘನಾಕೃತಿದು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಬರೆಯೋದು. ಐದು ಅಂಕದ ಪ್ರಶ್ನೆ ನಮಗೆ ಸಂಬಂಧ ಇಲ್ಲ ಅಂತೇಳಿ ಬಿಡಂಗಿಲ್ಲ. ಅದಕ್ಕೆ ಕನಿಷ್ಠ ಎಷ್ಟು ಗೊತ್ತೈತೆ ಅಷ್ಟು ಬರೀತಾ ಹೋದ್ರೆ ನೀವು ಜಸ್ಟ್ ಇಪ್ಪತ್ತೆಂಟು ತಗೊಳ್ಳೋರು ಮೂವತ್ತೈದು ನಲವತ್ತಕ್ಕೆ ಬರ್ತೀರಿ. ಅದಕ್ಕೆ ಪ್ರತಿ ಪ್ರಶ್ನೆಗೆ ಕನಿಷ್ಠ ಎಷ್ಟು ಗೊತ್ತೈತಿ ಅದಕ್ಕೆ ಸಂಬಂಧಪಟ್ಟ ಸೂತ್ರನಾದರೂ ಬರೀಬೇಕು. ಸೂತ್ರ ಗೊತ್ತಿದ್ದ ಮೇಲೆ ಅದ್ರ ಬೆಲೆ ಆದರೂ ತುಂಬಬೇಕು. ನೆಕ್ಸ್ಟ್ ಪಾಯಿಂಟ್, ಅನ್ವಯಿಕ ಸಮಸ್ಯೆ ಬಿಡಿಸುವಾಗ ಜಾಣತನ ಮೆರೆಯುವುದು. ಇಲ್ಲಿ ಎಂದು ಸಾಧಿಸಿ ಅಂತೇಳಿ ಒಂದಿಷ್ಟು ಸಮಸ್ಯೆಗಳು ಬರ್ತವೆ. ನಾವು ತ್ರಿಭುಜಗಳ ಘಟಕದಲ್ಲಿ ಆಗಿರ್ಬೋದು, ತ್ರಿಕೋನಮಿತಿ ಪ್ರಸ್ತಾವನೆ ಆಗಿರ್ಬೋದು, ಅಲ್ಲಿ ಎಂದು ಸಾಧಿಸಿ ಅಂತ ಇರ್ತಾವೆ. ಆ ತ್ರಿಭುಜಗಳ ಘಟಕದ ಮೇಲೆ ಕೂಡ ಮೂರು ಅಂಕದ ಪ್ರಶ್ನೆ ಇರ್ತೈತಿ. ಅಲ್ಲಿ ನೀವು ದತ್ತ ಅಂತ ಬರೆದು ಆ ಚಿತ್ರ ಕೊಟ್ಟಿರ್ತಾರೆ, ಚಿತ್ರ ತೆಗೀರಿ, ದತ್ತ ಅಂತ ಬರೆದು ಅಲ್ಲಿ ಏನು ಕೊಟ್ಟರೆ ಅದನ್ನು ಬರೆಯೋದು. ಸಾಧನೀಯ ಅಲ್ಲಿ ಏನು ಸಾಧಿಸ್ಬೇಕಂತ ಹೇಳಿರ್ತಾರೆ ಅದನ್ನು ಬರೆಯೋದು. ನೆಕ್ಸ್ಟ್ ಸಾಧನೆ ಅಂತೇಳಿ ಬರೆದು ಅದು ಪೈಥಾಗರಸ್ ಪ್ರಮೇಯ ಮೇಲೆ ಕೇಳ್ಯಾರೋ ಸಮರೂಪ ತ್ರಿಭುಜಗಳ ಮೇಲೆ ಕೇಳ್ಯಾರೋ ಗೊತ್ತಾಗ್ಬಿಡ್ತದೆ ಕಾನ್ಸೆಪ್ಟ್. ಪೈಥಾಗರಸ್ ಪ್ರಮೇಯ ಮೇಲೆ ಕೇಳಿದ್ರೆ ಜಸ್ಟ್ ನೀವು ಪೈಥಾಗರಸ್ ಪ್ರಮೇಯ ಪ್ರಕಾರ A C square is equal to A B square plus B C square ಇಷ್ಟ ಬರೆದ್ರೆ ಸಾಕು, ನೀವು ಆ ಮೂರು ಅಂಕದ ಪ್ರಶ್ನೆ ಕನಿಷ್ಠ ಒಂದು ಒಂದೂವರೆ ಅಂಕ ಸಿಗ್ತದೆ. ಅಂದ್ರೆ something is better than nothing. ಪೂರ್ತಿ ಬಿಡೋದಕ್ಕಿಂತ ನೀವು ಬರೀ ದತ್ತ, ಸಾಧನೀಯ ರಚನೆ ಇಂಥವೆಲ್ಲ ಬರೆದು ಅಂಕಗಳನ್ನು ತಗೋಬೋದು ನೀವು. ಈ ಮೇಲ್ಮೈ ವಿಸ್ತೀರ್ಣಗಳ ಘಟಕದ ಮೇಲೆ ಒಂದು ಜೋಡಿಸಿದ ಘನಾಕೃತಿ ಕೊಟ್ಟಿರ್ತಾರಲ್ಲ, ಇಲ್ಲಿ ತಪ್ಪು ಮಾಡೋ ಸಾಧ್ಯತೆ ಏನೈತೆ ಅಂದ್ರೆ ನೀವು ಈ ಜೋಡಿಸಿದ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡೀರಿ ಅಂತ ಕೇಳ್ತಾರೆ ಅವರು. ನಿಮಗೆ ಏನು ಅನಿಸ್ತೈತೆ ಅಂದ್ರೆ ಈ ಸಪ್ರೇಟಾಗಿ ಇಲ್ಲಿ ಎರಡು ಘನಾಕೃತಿಗಳದ, ಒಂದು ಸಿಲಿಂಡರ್ ಒಂದು ಶಂಕು, ಆ ಪ್ರತ್ಯೇಕವಾಗಿ ಅದರದ್ದು ಇದ್ರದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇದ್ರದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತೇಳಿ ತಪ್ಪಾಗಿ ಭಾವಿಸ್ಕೊಂಡು ಸೂತ್ರ ತಪ್ಪು ಹಚ್ಚಿಬಿಡ್ತಾರೆ. ಎಲ್ಲೇ ಜೋಡಿಸಿದ ಘನಾಕೃತಿ ಬಂದರೂ ಕೂಡ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತಂದ್ರೆ ಏನರ್ಥ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಅರ್ಥ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಶಂಕು ಐತಲ್ಲ, ಶಂಕುವಿನ ಪಾದ ಇರ್ತೈತಲ್ಲ, ಶಂಕುವಿನ ಪಾದ ಇಲ್ಲಿ ಸಿಲಿಂಡರ್ ಮೇಲೆ ಕೂತಿರ್ತೈತಿ, ಅದ್ರದ್ದು ಮೇಲ್ಮೈ ನಮಗೆ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಪಾರ್ಶ್ವ ಮೇಲ್ಮೈ ಅಷ್ಟೇ ಕಾಣಾಕತ್ತೈತಿ, ಕರ್ವ್ಡ್ ಸರ್ಫೇಸ್ ಏರಿಯಾ. ಹಾಗಾಗಿ ಇಲ್ಲಿ ಕರ್ವ್ಡ್ ಸರ್ಫೇಸ್ ಏರಿಯಾ ಮಾತ್ರ ನಮಗೆ ಕಾಣೋದ್ರಿಂದ ಯಾವುದೇ ಜೋಡಿಸಿದ ಘನಾಕೃತಿ ಇರ್ಬೋದು, ಒಂದು ಅರ್ಧಗೋಳದ ಮೇಲೆ ಶಂಕುವರ ಕೂಡಿಸಿರ್ಲಿ, ಸಿಲಿಂಡರ್ ಮೇಲೆ ಶಂಕು ಕೂಡಿಸಿರ್ಲಿ, ಸಿಲಿಂಡರ್ ಮೇಲೆ ಅರ್ಧಗೋಳ ಕೂಡಿಸಿರ್ಲಿ, ಯಾವ್ದು ಬೇಕಾದ್ರೂ ಕೂಡಿಸಿರ್ಲಿ, ಯಾವುದೇ ಎರಡು ಘನಾಕೃತಿ ಜೋಡಿಸಿದ್ರೆ ಆ ಜೋಡಿಸಿದ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡೀರಿ ಅಂದ್ರೆ ಏನರ್ಥ? ಆ ಎರಡೂ ಘನಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಹಚ್ಬೇಕು. ಈ ಈ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡೀರಿ ಅಂದ್ರೆ ಏನರ್ಥ? ಈ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಬರೀಬೇಕು. ಅಥವಾ ಈ ಘನಾಕೃತಿಯ ಘನಫಲ ಅಂದ್ರೆ ಸಿಲಿಂಡರ್ನ ಘನಫಲ ಪ್ಲಸ್ ಶಂಕುವಿನ ಘನಫಲ, ಈ ಥರ ಮಾಡ್ಬೇಕು. ಇದನ್ನು ತಪ್ಪಾಗಿ ಭಾವಿಸ್ತಿರ್ತಾರೆ. ಇಲ್ಲಿ ಸ್ವಲ್ಪ ಜಾಣತನ ತೋರ್ಬೇಕು. ನೆಕ್ಸ್ಟ್ ಇನ್ನು ತ್ರಿಕೋನಮಿತಿ ಅನ್ವಯಗಳು ಕೂಡ ನೀವು ಅಲ್ಲಿ ಎರಡು ಲಂಬಕೋನ ತ್ರಿಭುಜ ತಗೊಂಡು ಎರಡು ಆಲ್ಮೋಸ್ಟ್ ಟ್ಯಾನ್ ಟೀಟಾ ಹಚ್ಚುವಂಥವು ಬರ್ತವೆ. ಎರಡು ಟ್ಯಾನ್ ಟೀಟಾ ಅನುಪಾತ ತಗೊಂಡು ಎರಡು ಸಮೀಕರಣ ಸುಲಭೀಕರಿಸಿಬಿಟ್ರೆ ಅಟ್ಲೀಸ್ಟ್ ನೀವು ಎರಡು ತ್ರಿಭುಜವನ್ನು, ಒಂದು ಕಟ್ಟಡ ಒಂದು ಗೋಪುರ ಇರ್ತೈತಿ, ಕಟ್ಟಡ ಮೇಲೆ ನಿಂತ್ಕೊಂಡು ಗೋಪುರ ತುದಿ ನೋಡಿದ್ರೆ ಉನ್ನತ ಕೋನ ಉಂಟಾಕಿರ್ತೈತಿ, ಅಲ್ಲೊಂದು ಲಂಬಕೋನ ತ್ರಿಭುಜ ಉಂಟಾಕೈತಿ. ಅಭಿಮುಖ ಬಾಹುಪಾನ್ ಪಾರ್ಶ್ವ ಜಸ್ಟ್ ಟ್ಯಾನ್ ರೇಷಿಯೋ ಬರೆದ್ರೂ ಕೂಡ ನಿಮಗೆ ಅಲ್ಲಿ ಮುಂದೆ ಏನು ಮಾಡ್ಬೇಕಂತ ಐಡಿಯಾ ಬಂದ್ಬಿಡ್ತೈತಿ. ಆಲ್ಮೋಸ್ಟ್ ಚಿತ್ರ ಕೊಟ್ಟಿರ್ತಾರೆ ಅವರು. ಅದಕ್ಕೆ ಅನ್ವಯಿಕ ಸಮಸ್ಯೆಗಳೇನದಾವಲ್ಲ ಅವನು ಸ್ವಲ್ಪ ಜಾಣತನದಿಂದ ನೀವು ನಿರ್ವಹಣೆ ಮಾಡಬೇಕು. ಸಮಯ ಪಾಲನೆ ಭಾಳ ಇಂಪಾರ್ಟೆಂಟ್, ಭಾಳ ಭಾಳ ಇಂಪಾರ್ಟೆಂಟ್. ಎಲ್ಲ ಮೂವತ್ತೆಂಟು ಪ್ರಶ್ನೆ ಉತ್ತರಿಸೋದು ಭಾಳ ಇಂಪಾರ್ಟೆಂಟ್. ವಿದಿನ್ ಟೈಮ್ ಒಳಗೆ ಉತ್ತರಿಸ್ಬೇಕು. ನಿನಗೆ ಗೊತ್ತಿರೋ ಪ್ರಶ್ನೆಗಳು ಇನ್ನೂ ಹತ್ತಿದವು, ಟೈಮ್ ಇಲ್ಲ ಅಂತಂದಾಗ ವೇಸ್ಟ್ ಆಗ್ತೈತೆ. ಅದಕ್ಕೆ ಸಮಯ ಪಾಲನೆ ಭಾಳ ಇಂಪಾರ್ಟೆಂಟ್. ಕರೆಕ್ಟ್ ಟೈಮ್ಗೆ ಮೂರು ತಾಸೊಳಗೆ ಎಲ್ಲ ಮೂವತ್ತೆಂಟು ಪ್ರಶ್ನೆ ಉತ್ತರಿಸುವಾಗೆ ನೀವು ಟೈಮನ್ನು ಮ್ಯಾನೇಜ್ ಮಾಡಬೇಕು. ಪ್ರತಿ ಒಂದು ತಾಸಿಗೊಮ್ಮೆ ಬೆಲ್ ಹಾಕ್ತಿರ್ತಾರಲ್ಲಿ, ಆ ಬೆಲ್ ಕಡೆ ಗಮನ ಇರಬೇಕು. ನಿಮ್ಮ ಕೊಠಡಿಯಲ್ಲಿ ಕೂಡ ಪರೀಕ್ಷಾ ಹಾಲ್ನಲ್ಲಿ ಕೂಡ ಒಂದು ಗಡಿಯಾರ ಇಟ್ಟಿರ್ತಾರೆ, ಅದರ ಕಡೆನೂ ಕೂಡ ಗಮನ ಇರಲಿ. ಅಂಕದ ಪ್ರಶ್ನೆ ನೀವು ಬರೀತಿರ್ತಿರಲ್ಲ, ಯಾವ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡ. ಬಹು ಆಯ್ಕೆ ಪ್ರಶ್ನೆಗಳು, ಬಹು ಆಯ್ಕೆ ಪ್ರಶ್ನೆ ಕಡ್ಡಾಯವಾಗಿ ಬರೀಲೇಬೇಕು. ನಾಲ್ಕು ಆಯ್ಕೆಗಳಿರ್ತಾವು. ನಾಲ್ಕು ಆಯ್ಕೆಯಲ್ಲಿ ಯಾವ್ದಾರ ಒಂದು ಕರ ಯಾವ್ದಾರ ಒಂದು ಉತ್ತರ ಕರೆಕ್ಟ್ ಇದ್ದ ಇರ್ತೈತೆ. ನೀವು ಖಾಲಿ ಬಿಡೋದ್ರಿಂದ ನಿಮಗೆ ಕರೆಕ್ಟ್ ಆಗೋ ಸಾಧ್ಯತೆ ಇಲ್ಲ. ಬಿ ಮತ್ತು ಸಿ ಒಳಗೆ ನಿಮ್ಗೆ ಡೌಟ್ ಐತೆ ಅಂದ್ರೆ ಬಿ ಅಥವಾ ಸಿ ಹಾಕೋದ್ರಿಂದ ಅದು ಕರೆಕ್ಟ್ ಆಗೋ ಸಾಧ್ಯತೆ ಇರ್ತೈತಿ ಸಂಭವ. ಪ್ರಶ್ನೆ ಯಾವ ಕಾರಣಕ್ಕೂ ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ. ಮೂರು ತಾಸು ಹದಿನೈದು ನಿಮಿಷನೂ ಕೂಡ ನಿಮ್ಮ ಮನಸ್ಥಿತಿ ಹೆಂಗಿರ್ಬೇಕಂದ್ರೆ ಹೈಯೆಸ್ಟ್ ಅಂಕ ಗಳಿಸೋದ್ ಕಡೆಗೆ ಮಾತ್ರ ಗಮನ ಇರ್ಬೇಕು. ಅದಕ್ಕೆ ಅತಿ ಹೆಚ್ಚು ಅಂಕ ಗಳಿಸೋದು ಮಾತ್ರ ಗುರಿ ಇರಲಿ. ಸ್ವಲ್ಪ ಅಲರ್ಟ್ ಆಗಿರ್ರಿ. ಗಣಿತ ಪೇಪರ್ ಅಂದ ತಕ್ಷಣ ಸ್ಕ್ವಾಡ್ಗಳು ಜಾಸ್ತಿ ಬರ್ತಿರ್ತಾರೆ, ವಿಸಿಟ್ ಮಾಡೋರು ಜಾಸ್ತಿ ಇರ್ತಾರೆ. ಸ್ವಲ್ಪ ಕೇರ್ಫುಲ್ ಆಗಿರಿ, ಅಲರ್ಟ್ ಆಗಿದ್ಕೊಂಡು ನಿಮ್ಮ ಸಮಯ ಪ್ರಜ್ಞೆಯಿಂದ ಕಂಪ್ಲೀಟ್ ಇನ್ವಾಲ್ವ್ಮೆಂಟಿಂದ ಪ್ರತಿ ಪ್ರಶ್ನೆಯನ್ನು ಕರೆಕ್ಟಾಗಿ ಉತ್ತರಿಸಿ ಕೊನೆಯ ಕ್ಷಣದವರೆಗೂ ಕೂಡ ನೀವೇನು ಮಾಡೋಕಂದ್ರೆ ಖಾಲಿ ಕೊಡೋ ಬದಲು ಪ್ರತಿ ಪ್ರಶ್ನೆಗೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಏನೇನು ಬರೋಕ್ಕೆ ಸಾಧ್ಯ ಐತಿ ಬರೆದು ಅತಿ ಹೆಚ್ಚು ಅಂಕ ಗಳಿಸ್ರಿ. ಒಂದು ಐದರಿಂದ ಹತ್ತು ನಿಮಿಷ ಇರ್ತಾ ಪ್ರಸ್ ಉತ್ತರ ಪತ್ರಿಕೆ ಬರೆಯೋದನ್ನು ನಿಲ್ಲಿಸಿ ಲಾಸ್ಟಿಗೆ ಒಂದು ಅಂಕದ ಬರಿಬೇಕಂತ ಬಿಟ್ಟಿರ್ತೀರಿ, ಆ ಒಂದು ಅಂಕದ ಕೂಡ ಬರೀರಿ. ಯಾಕಂದ್ರೆ ನೀವು ಅದು ನೆನಪು ಮಾಡ್ಲಾರ್ದು ಹಂಗೆ ಬಂದ್ಬಿಟ್ರೆ ಅಯ್ಯೋ ಒಂದು ಅಂಕದ ಲಾಸ್ಟಿಗೆ ಬರಿಬೇಕಂತ ಬಿಟ್ಟಿದ್ದೆ ನೆನಪಾಗ್ಲಿ ಅಂತೇಳಿ ವಾಪಸ್ ಬಂದು ಪಶ್ಚಾತ್ತಾಪ ಪಡೋದಕ್ಕತಿ. ಅದು ಒಂದು ಅಂಕದ ಯಾವ್ದಾದ್ರು ಸೂತ್ರ ಸ್ವಲ್ಪ ಡೌಟ್ ಬಂದಿರ್ತೈತಿ ನಿಮಗೆ, ಕನ್ಫ್ಯೂಸ್ ಆಗಿರ್ತೈತಿ, ಲಾಸ್ಟಿಗೆ ಬರೆದ್ರೆ ಆತ್ ಬಿಡ ಅಂತ ಬಿಟ್ಟಿರ್ತೀರಿ. ಅದಕ್ಕೆ ಲಾಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಇರ್ತಾ ಉತ್ತರ ಪತ್ರಿಕೆ ಬರೆಯೋದು ನಿಲ್ಲಿಸಿ ಏನು ಮಾಡ್ಬೇಕಂದ್ರೆ ಒಂದು ಅಂಕದ ಯಾರು ಬಿಟ್ಟಿರ ನೋಡಿರಿ, ಪರ್ಫೆಕ್ಟ್ ಅದು ಡೌಟ್ ಇರಲಿ ಏನಿಲ್ಲ ಒಟ್ಟು ಬರೀರಿ. ಯಾವ ಪ್ರಶ್ನೆನೂ ಬಿಡಕ್ಕೆ ಹೋಗ್ಬೇಡ್ರಿ, ಯಾವ ಪ್ರಶ್ನೆಯನ್ನು ಬಿಡಕ್ಕೆ ಹೋಗ್ಬೇಡ್ರಿ, ಎಲ್ಲನೂ ಕರೆಕ್ಟಾಗಿ ಬರೀರಿ. ನಾಳೆ ಬರೆಯುವಂಥ ಗಣಿತ ಪರೀಕ್ಷೆಗೆ ನಿಮಗೆಲ್ಲರಿಗೂ ಕೂಡ ಆಲ್ the best. ಧನ್ಯವಾದಗಳು.